ಎಲ್ಲರಿಗೂ ನಮಸ್ಕಾರ. ನೀವು ಥಂಬ್ನೇಲ್ನ ನೋಡಿರ್ಬೋದು, ಇನ್ಸ್ಟಾದಲ್ಲಿ ಕನ್ನಡಿಗ ಅಂತ ನಾನು ಈ ರೀತಿ
ಹೈಲೈಟ್ಸನ್ನು ಹಾಕಿದ್ದೀನಿ.
ತುಂಬ ಜನ ಇನ್ಸ್ಟಾದಲ್ಲಿ ಕೇಳ್ತಾ ಇದ್ರು ಮೆಸೇಜ್ ಮಾಡಿ. ಸೊ ಬ್ರೋ, ನೀವು ಇನ್ಸ್ಟಾದಲ್ಲಿ ಕನ್ನಡಿಗ ಅಂತ ಯಾವ ರೀತಿಯಾಗಿ ಎಡಿಟಿಂಗನ್ನು ಮಾಡಿದ್ದೀರಾ, ನಮಗೊಂದು ಸ್ವಲ್ಪ ಹೇಳ್ಕೊಡಿ ಬ್ರೋ ಅಂತ ಕೇಳ್ತಾ ಇದ್ರು.
ಹೈಲೈಟ್ಸನ್ನು ಹಾಕಿದ್ದೀರಾ.
ಹಾಗಾಗಿ ನಾನು ವಿಡಿಯೋನ ಮಾಡಬೇಕು ಅಂತ ಸೊ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಿದರೆ ನಿಮಗೆ ಯಾವ ರೀತಿಯಾಗಿ ಎಡಿಟಿಂಗನ್ನು ಮಾಡಬೇಕು, ಯಾವ ರೀತಿಯಾಗಿ ಹೈಲೈಟನ್ನು ಹಾಕಬೇಕು ಅನ್ನೋದು ಅರ್ಥ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ವಿಡಿಯೋ ಸ್ವಲ್ಪ ಎಂಡ್ವರೆಗೂ ನೋಡಿದರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಬನ್ನಿ, ಮತ್ತೆ ಯಾಕೆ ತಡ ಮಾಡೋದು, ವಿಡಿಯೋನ ಶುರು ಮಾಡೋಣ.
ಸೊ ಫ್ರೆಂಡ್ಸ್, ಇವಾಗ ನಾನು ಪಿಕ್ಸೆಲ್ ಲ್ಯಾಬ್ ಅನ್ನುವಂಥ ಆ್ಯಪನ್ನು ಇನ್ಸ್ಟಾಲ್ ಮಾಡಿದ್ದೀನಿ, ಡೌನ್ಲೋಡ್ ಮಾಡಿದ್ದೀನಿ. ನಿಮಗೂ ಕೂಡ ಬೇಕಾದರೆ ಪ್ಲೇಸ್ಟೋರಲ್ಲಿ ಈಸಿಯಾಗಿ ಸಿಗುತ್ತೆ. ಇವಾಗ ನಾನು ಆ್ಯಪ್ನ ಓಪನ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ, ಸೊ ಒಂದು ನಿಮಿಷ ಓಪನ್ ಆಗುತ್ತೆ. ಸೊ ಓಪನ್ ಆಯಿತು. ಓಪನ್ ಆದ ನಂತರ ಇಲ್ಲಿ ನ್ಯೂ ಟೆಕ್ಸ್ಟ್ ಅಂತ ಕಾಣ್ತಾ ಇದೆಯಲ್ಲ, ಇದನ್ನು ಡಿಲೀಟ್ ಮಾಡಬೇಕು ಅಂದರೆ ಸೊ ಇದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೂಲೆಯಲ್ಲಿ ಕಾಣ್ತಾ ಇದೆ ನೋಡಿ, ಸೊ ಇದರ ಮೇಲೆ ಕ್ಲಿಕ್ ಮಾಡಿ ಇದನ್ನು ಓಕೆ ಕೊಡಿ. ಸೊ ಡಿಲೀಟ್ ಆಗುತ್ತೆ. ಓಕೆ, ಡಿಲೀಟ್ ಆಯಿತು. ಇವಾಗ ನಾವು ಬ್ಯಾಕ್ಗ್ರೌಂಡನ್ನು ಚೇಂಜ್ ಮಾಡಬೇಕಲ್ಲ, ಸೊ ಬ್ಯಾಕ್ಗ್ರೌಂಡ್ ಕಲರನ್ನು ಚೇಂಜ್ ಮಾಡಬೇಕಲ್ಲ. ಸೊ ಇಲ್ಲಿ ಕಾಣ್ತಾ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ಸೊ ಕಲರ್ನ ಚೇಂಜ್ ಮಾಡೋಣ ಇವಾಗ ನಾವು. ನೋಡಿ, ಇಲ್ಲಿ ಕಲರ್ ಅಂತ ಬಾಕ್ಸ್ ಕಾಣ್ತಾ ಇದೆಯಲ್ಲ, ಸೊ ಇದರ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ಇಲ್ಲಿ ಇರುತ್ತೆ. ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನು ಚೇಂಜ್ ಮಾಡ್ಕೊಳ್ಳಿ. ನಾನು ಇವಾಗ ಚೇಂಜ್ ಮಾಡ್ತೀನಿ ನೋಡಿ. ಇವಾಗ ಗಮನ ಇಟ್ಟು ನೋಡಿ, ಬೇಗ ಬೇಗ ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ದೊಡ್ಡದಾಗಬಾರ್ದು ವಿಡಿಯೋ ಅನ್ನೋ ಒಂದು ಕಾರಣಕ್ಕೋಸ್ಕರ, ನಿಮಗೆ ನೋಡಲಿಕ್ಕೆ ಬೇಜಾರಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಪಟ ಪಟ ಅಂತ ಮಾಡ್ತಾ ಇದ್ದೀನಿ. ಗಮನ ಇಟ್ಟು ನೋಡಿದರೆ ಅರ್ಥ ಆಗುತ್ತೆ. ನಾವೊಂದು ಈ ಒಂದು ಕಲರ್ನ ತೊಗೊಂಡಿದ್ದೀನಿ. ಸೊ ಇಲ್ಲಿ ರೈಟ್ ಮೇಲೆ ಕ್ಲಿಕ್ ಮಾಡಿ. ರೈಟ್ ಮೇಲೆ ಕ್ಲಿಕ್ ಮಾಡಿದಾದ್ಮೇಲೆ ನಾವು ಇವಾಗ ಅಕ್ಷರನ ಹಾಕಬೇಕು. ನಮಗೆ ಕ ಬೇಕೋ ಕ ಬೇಕೋ, ನಿಮಗೆ ಯಾವ ಒಂದು ಅಕ್ಷರ ಬೇಕೋ ನೀವು ಅದನ್ನು ಹಾಕೋಬೋದು. ನನಗೆ ಇವಾಗ ನಾನು ಕನ್ನಡಿಗ ಅಂತ ಹಾಕ್ತಾ ಇದ್ದೀನಿ. ಸೊ ಕ ಅಂತ ತಗೊಳ್ತೀನಿ ನಾನು. ಇಲ್ಲಿ ನೋಡಿ ಕಾಣ್ತಾ ಇದೆ ನೋಡಿ, ಎ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಟೆಕ್ಸ್ಟ್ ಅಂತ ಕಾಣ್ತಾ ಇಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದನ್ನು ಸ್ವಲ್ಪ ಸೆಂಟ್ರಿಗೆ ಎಳ್ಕೊಂತ ಬನ್ನಿ. ಇಲ್ಲಿ ನೋಡಿ, ಸೆಂಟ್ರಲ್ಲಿ ಹಾಕಿ ಇದ್ರ ಮೇಲೆ ಡಬಲ್ ಟೈಪ್ ಮಾಡಿ. ಸೊ ಡಬಲ್ ಟೈಪ್ ಆಯಿತು. ಡಬಲ್ ಟೈಪ್ ಆದಮೇಲೆ ಇದನ್ನು ಕ್ಯಾನ್ಸಲ್ ಮಾಡ್ತೀನಿ ನೋಡಿ ಇವಾಗ ಇಲ್ಲಿ. ಸೊ ಇದನ್ನು ತೆಗಿತೀನಿ ನಾನು ಇವಾಗ ಈ ರೀತಿ. ಕ ಬೇಕಲ್ಲ, ನಾನು ಕೆ ಹೊಡಿತೀನಿ ಇವಾಗ. ಸೊ ಕ ಬೇಕಲ್ಲ, ಇಲ್ಲಿ ಕ ಬಂತು ನೋಡಿ. ಸೊ ಇವಾಗ ನಾನು ಓಕೆ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಓಕೆ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಬಂದಿದೆ ಕ ಅನ್ನುವಂಥ ಅಕ್ಷರ. ಸ್ವಲ್ಪ ನಾನು ಎಳಿತೀನಿ ಈ ರೀತಿಯಾಗಿ. ನಿಮಗೆ ಎಳೆದ್ರೆ ಈ ರೀತಿಯಾಗಿ ಬರುತ್ತೆ. ನೀವು ಕೂಡ ಎಳೀರಿ ನೋಡಿ. ನಿಮಗೆ ಸೈಜ್ ಯಾವ ಬೇಕೋ ಅದನ್ನು ನೀವು ಮಾಡ್ಕೊಳ್ಳಿ. ನಾನು ನಿಮಗೆ ತೋರಿಸ್ಲಿಕ್ಕೆ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಸೊ ಇಷ್ಟು ಅಕ್ಷರ ಬಂತು. ಇವಾಗ ಅಕ್ಷರ ಒಂದು ಕಲರನ್ನು ಚೇಂಜ್ ಮಾಡಬೇಕು ಅಂತಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ವಲ್ಪ ಹಂಗೆ ಸ್ಕ್ರೋಲ್ ಮಾಡಿ, ಇಲ್ಲಿ ಕಲರ್ ಅಂತ ಕಾಣ್ತಾ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕಲರ್ ನಿಮಗೆ ಹಲವಾರು ಕಲರ್ ಇರುತ್ತೆ. ನಿಮ್ಗೆ ಯಾವ ಒಂದು ಕಲರ್ ಬೇಕೋ ಆ ಒಂದು ಕಲರನ್ನು ಹಾಕೊಳ್ಳಿ. ನೋಡಿ, ನಾನು ಇವಾಗ ತೋರಿಸ್ತೀನಿ. ರೆಡ್ಡನ್ನು ಹಾಕೊತೀನಿ. ಸೊ ಓಕೆ ಮೇಲೆ ಕ್ಲಿಕ್ ಮಾಡ್ತೀನಿ. ನಿಮಗೆ ಇವಾಗ ಸ್ವಲ್ಪ ಶೇಪ್ ಚೆನ್ನಾಗಿ ಕಾಣಬೇಕು ಅಂತಂದರೆ, ಈ ಕ ಶೇಪ್ ಚೆನ್ನಾಗಿ ಕಾಣಬೇಕಲ್ಲ, ಸ್ವಲ್ಪ ಅಕ್ಷರ ಚೆನ್ನಾಗಿ ಎದ್ದು ಕಾಣಬೇಕಲ್ಲ, ಸೊ ಅದಕ್ಕೆ ಇಲ್ಲಿ ನಾನು ಹಾಗೆ ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ.
ನೋಡಿ, ಇಲ್ಲಿ ಸ್ಕ್ರೋಲ್ ಮಾಡ್ತಾ ಬನ್ನಿ. ಇಲ್ಲಿ ಇದರ ಮೇಲೆ ಕ್ಲಿಕ್ ಮಾಡಿ. ಸೊ ಇದನ್ನು ಎನೇಬಲ್ ಮಾಡಿ. ನೋಡಿ, ಎನೇಬಲ್ ಮಾಡಿದರೆ ಈ ರೀತಿ ಕಾಣುತ್ತೆ. ಸ್ವಲ್ಪ ಇವಾಗ ಆಫ್ ಮಾಡೋಣ, ಒಂದು ನಿಮಿಷ. ನಾನು ಇವಾಗ ಆಫ್ ಮಾಡ್ತೀನಿ. ಬ್ಯಾಕ್ ಬನ್ನಿ, ರೈಟ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ಆಫ್ ಮಾಡಿ. ಇಲ್ಲಿ ಇದಕ್ಕಿಂತ ಚೆನ್ನಾಗಿ ಇಲ್ಲಿ ಕಾಣ್ತಾ ಇದೆ ನೋಡಿ. ಸೊ ಇಲ್ಲಿ ಒಂದು ನಿಮಿಷ ಇರಿ. ಸೊ ಇಲ್ಲಿ ಬಿ ಅಂತ ಕಾಣ್ತಾ ಇದೆಯಲ್ಲ, ಸೊ ಮೊದಲು ಇದನ್ನು ಎನೇಬಲ್ ಮಾಡ್ಕೊಂಡ್ಬಿಡೋಣ. ಸೊ ಇಲ್ಲಿ ನಮಗೆ ಯಾವ ಶೇಪ್ ಬೇಕೋ ಆ ಶೇಪನ್ನು ಇಲ್ಲಿ ನೀವು ನೋಡ್ಕೋಬೋದು. ನೋಡಿ ನೋಡಿ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೋಬೋದು. ಇವಾಗ ಬಿ ಅಂತ ಇದೆಯಲ್ಲ, ಸೊ ಇದೇ ಒಂದು ಶೇಪ್ ಇರಲಿ, ನಮಗೆ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ, ಸ್ವಲ್ಪ ದಪ್ಪ ಚೆನ್ನಾಗಿ ಕಾಣುತ್ತೆ. ಸೊ ಇಲ್ಲಿ ರೈಟ್ ಮೇಲೆ ಕ್ಲಿಕ್ ಮಾಡಿ. ಸೊ ರೈಟ್ ಮೇಲೆ ಕ್ಲಿಕ್ ಮಾಡಿದಾದ್ಮೇಲೆ ಇದರ ಒಂದು ಇವಾಗ ನಾನು ಆಗಲೇ ಹೇಳಿರೋ ಹಾಗೆ ಇಲ್ಲಿ ಹಾಗೆ ಸ್ವಲ್ಪ ಹಿಂಗೆ ಎಳಿತಾ ಬನ್ನಿ. ಇಲ್ಲಿ ನೋಡಿ, ಇದು ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾದ್ಮೇಲೆ ಇದನ್ನೇ ಎನೇಬಲ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎನೇಬಲ್ ಮಾಡಿಕೊಂಡು ಸೆಂಟ್ರಲ್ಲಿ ಸೆಟ್ ಮಾಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಈ ರೀತಿಯಾಗಿ ನೋಡಿ, ನಿಮಗೆ ಬ್ಲ್ಯಾಕ್ ಕಲರ್ ಬ್ಯಾಕ್ಗ್ರೌಂಡ್ ಇಲ್ಲಿ ಕಾಣ್ತಾ ಇದೆ ನೋಡಿ. ಅದಕ್ಕೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೋಬೋದು. ನೋಡಿ, ಇಷ್ಟು ಬೇಕಾದರೆ ಇಷ್ಟು ಮಾಡ್ಕೋಬೋದು, ಇಷ್ಟು ಬೇಕಾದರೆ ಇಷ್ಟು ಮಾಡ್ಕೋಬೋದು. ನಿಮ್ಗೆ ಎಷ್ಟು ಬೇಕೋ ನಿಮ್ಮ ಒಂದು ಅಕ್ಷರ ಹೊಂದುವ ರೀತಿ ಮಾಡ್ಕೊಳ್ಳಿ. ನಾನು 10 ಇಟ್ಕೊಂಡಿದ್ದೀನಿ. ಸೊ 10 ಇಟ್ಕೊಂಡಿದ್ದೀನಿ. ಇಲ್ಲಿ ರೈಟ್ ಮೇಲೆ ಕ್ಲಿಕ್ ಮಾಡಿ. ಸೊ ರೈಟ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಶಾಡೋ ಏನಾದರೂ ಬೇಕಾದರೆ ಸೊ ಇದು ಈ ರೀತಿ ಹಾಕೋಬೋದು. ನೋಡಿ, ಯಾವ ರೀತಿ ಬೇಕೋ ಆ ರೀತಿ ಹಾಕೋಬೋದು. ನನಗೆ ಬೇಡ, ಇವಾಗ ಆಫ್ ಮಾಡ್ತೀನಿ. ಸೊ ಇಲ್ಲಿ ಮತ್ತೇನಾದರೂ ಬೇಕಾಗಿದ್ದರೆ ಇಲ್ಲಿ ನೋಡಿ, ನಿಮಗೆ 3D ಬೇಕಂದರೆ 3D ಇಲ್ಲಿ ಕಾಣ್ತಾ ಇದೆ ನೋಡಿ, 3D tax ಅಂತ. ಸೊ ಇದರ ಮೇಲೆ ಕ್ಲಿಕ್ ಮಾಡಿ. ಸೊ ಇದನ್ನು ಹಾಕೋಬೇಕು. ನೋಡಿ ನೋಡಿ ಎಷ್ಟು ಬೇಕೋ ಅಷ್ಟು ನೀವು ಇಲ್ಲಿ ಹಾಕೋಬಹುದು. 3D ನೋಡಿ ಕಾಣ್ತಾ ಇದೆ ನೋಡಿ. ಸೊ ಇಷ್ಟು ಸಾಕು ನಿಮಗೆ, 8. ಸೊ ಇಲ್ಲಿ ರೈಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡಿ, ನಿಮ್ಮ ಒಂದು ಅಕ್ಷರ ರೆಡಿ ಆಯಿತು. ಸೊ ಇದನ್ನು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ದೊಡ್ಡದನ್ನು ಮಾಡ್ಕೋಬೋದು, ಚಿಕ್ಕದನ್ನು ಮಾಡ್ಕೋಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಸೊ ನನಗೆ ಇಷ್ಟು ಸಾಕು ನಿಮಗೆ ತೋರಿಸ್ಲಿಕ್ಕೆ ಸಿಂಪಲ್ ಆಗಿ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಇದನ್ನು ಡೌನ್ಲೋಡ್ ಮಾಡ್ಕೋಬೇಕಲ್ಲ, ಇವಾಗ ನಾನು ಡೌನ್ಲೋಡ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ ಕಾಣ್ತಾ ಇದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸೇವ್ ಮಾಡಿದರೆ ಸೇವ್ ಆಗುತ್ತೆ. ನಿಮಗೆ ತೋರಿಸೇ ಬಿಡ್ತೀನಿ ಒಂದು ಸತಿ ನಾನು ಸೇವ್ ಮಾಡಿ ಹೆಂಗೆ ಹಾಕಬೇಕು ಅಂತ. ನೋಡಿ,
ನಾನು ಸ್ಕಿಪ್ ಮಾಡ್ತೀನಿ. ಸೊ ಸ್ಕಿಪ್ ಮಾಡಿದಾದ್ಮೇಲೆ ಇಲ್ಲಿ ನನ್ನ ಒಂದು ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಕೊಳ್ತೀನಿ. ಸೊ ನೋಡಿ, ಇಲ್ಲಿ ನಾನು ಲಾಕ್ನ ತೆಗಿತೀನಿ ಒಂದು ನಿಮಿಷ. ನನ್ನ ಒಂದು ಲಾಕ್ನ ಸೊ ತೆಗೀತು. ಇವಾಗ ನನ್ನ ಒಂದು ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಓಪನ್ ಆಯಿತು. ಓಪನ್ ಆದ ನಂತರ ಇಲ್ಲಿ ನೀವು ಕೂಡ ಇದಕ್ಕೆ ಫಾಲೋ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇದರಲ್ಲಿ ಏನೇ ಡೌಟ್ಸ್ ಇದ್ರೂ ಕೂಡ ಇದರಲ್ಲಿ ಬಂದು ಕಾಮೆಂಟ್ನಲ್ಲಿ ಕೇಳಿ. ಸೊ ಯೂಟ್ಯೂಬಲ್ಲಿ ಕೇಳಿ, ಆನ್ಸರ್ ಮಾಡ್ತೀನಿ. ಸೊ ಮತ್ತೆ ನೆಕ್ಸ್ಟ್ ಇನ್ನೊಂದು ಏನಂತಂದ್ರೆ ಇಲ್ಲಿ ಕಾಣ್ತಾ ಇದೆ ನೋಡಿ ಸರ್.
ಇವಾಗ ನಾನು ಆಲ್ರೆಡಿ ಹಾಕಿದ್ದೀನಿ, ನಿಮಗೆ ತೋರಿಸ್ಲಿಕ್ಕೆ ಆಗಲ್ಲ. ಕನ್ನಡಿಗ ಅಂತ ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಇಲ್ಲಿ ನಾನು ಹಾಗೆ ಒಂದು ತೋರಿಸ್ಲಿಕ್ಕೆ ಒಂದು ಅಕ್ಷರ ಒಂದು ಹಾಕಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನ್ಯೂ ಅಂತ ಕಾಣ್ತಾ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಇಲ್ಲಿ ನೋಡಿ ಹೈಲೈಟ್ಸನ್ನು ಸ್ಟೋರಿ, ಯಾವ ಒಂದು ಸ್ಟೋರಿ ಬೇಕೋ ನೀವು ಆ ಒಂದು ಸ್ಟೋರಿನ ಹಾಕೋಬೋದು. ನಾನು ನಿಮಗೆ ತೋರಿಸ್ತೀನಿ. ಸೊ ಈ ಒಂದು ಸ್ಟೋರಿ ಹಾಕ್ಕೊಂಡು ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಗೆ ಏನಾದರೂ ಬರಿಬೇಕು ಅಂತ ಇದ್ದರೆ ನೀವು ಇಲ್ಲಿ ಈ ರೀತಿಯಾಗಿ ಬರಿಬಹುದು. ನನಗೆ ಬೇಡ ಅಂತಂದರೆ ನಾನು ಇಲ್ಲಿ ತೆಗಿತೀನಿ ಇವಾಗ. ಸೊ ಇಲ್ಲಿ ಎಡಿಟ್ ಅಂತ ಕಾಣ್ತಾ ಇದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ, ಸ್ಕ್ಲಿಪ್ ಕೇಸ್ ಇದ್ರ ಮೇಲೆ ಇಲ್ಲಿ ಕಾಣ್ತಾ ಇದೆ ನೋಡಿ ಪಕ್ಕದಲ್ಲಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ.
ಸೊ ನಾವು ಒಂದು ಅಕ್ಷರ ಒಂದು ರೆಡಿ ಮಾಡಿದ್ದೀವಲ್ಲ, ಸೊ ಆ ಒಂದು ಅಕ್ಷರ ಬಂದಿದೆ. ಇಲ್ಲಿ ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಮಾಡ್ಕೋಬೋದು. ನೋಡಿ, ನಾನು ಇಷ್ಟು ದೊಡ್ಡದು ಕೂಡ ಮಾಡ್ಕೋಬೋದು, ಇಷ್ಟದು ಕೂಡ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ನೀವು ಕರೆಕ್ಟಾಗಿ ನೀಟಾಗಿ ಅಡ್ಜಸ್ಟನ್ನು ಮಾಡಿಕೊಂಡು ಇಲ್ಲಿ ಕಾಣ್ತಾ ಇದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಅದು ಸೆಟ್ ಆಗುತ್ತೆ. ಸೊ ಇವಾಗ ನೋಡಿ, ಡನ್ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡಿ, ಇಲ್ಲಿ ಏನಾದರೂ ಬರಿಬೇಕಂದ್ರೆ ಮತ್ತೆ ಬರಿಬೋದು, ಇಲ್ಲಾಂದರೆ ಇಲ್ಲಿ ಡನ್ ಮಾಡಿದರೆ ಅದು ಸೆಟ್ ಆಗುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ. ಸೊ ಇಲ್ಲಿ ಕಾಣ್ತಾ ಇದೆ ನೋಡಿ ನಿಮಗೆ. ನೋಡಿ, ಡಬಲ್ ಸತಿ ಕ ಕ ಕನ್ನಡಿಗ ಆಯ್ತು. ಸೊ ಅದಕ್ಕೆ ನಾನು ನಿಮಗೆ ತೋರಿಸ್ಲಿಕ್ಕೆ ಆಗಲೇ ಹೇಳಿದೆ, ಹಾಗೆ ಸಿಂಪಲ್ ಆಗಿ ತೋರಿಸ್ತಾ ಇದ್ದೀನಿ ಅಂತ. ಸೊ ಈಗ ಬೇಡ ಆದರೆ ಇದನ್ನು ಹಾಕಿದ್ದೀನಿ. ಇದೇ ರೀತಿ ಕನ್ನಡಿಗ ಅಂತ ನೀವು ಇಲ್ಲಿ ಒಂದೊಂದೇ ಅಕ್ಷರ ನೀವು ಜೋಡಣೆ ಮಾಡಿ ಇದೇ ರೀತಿ ಕೂಡ ಎಡಿಟನ್ನು ಮಾಡಿಕೊಂಡು ಎಲ್ಲವೂ ಕೂಡ ಹಾಕಬೇಕು. ಇಲ್ಲ ಎಲ್ಲವೂ ಕೂಡ ಮಾಡಿ ತೋರಿಸ್ತಾ ಇದ್ದೆ. ಸೊ ವಿಡಿಯೋ ಲೆಂತ್ ಆಗುತ್ತೆ, ನಿಮಗೆ ನೋಡೋದಕ್ಕೂ ಬೇಜಾರಾಗುತ್ತೆ. ಹಾಗಾಗಿ ನಾನು ವಿಡಿಯೋನ ಇಷ್ಟೇ ಸ್ಮಾಲ್ ಆಗಿ ನಿಮಗೆ ತಿಳಿಸ್ಲಿಕ್ಕೆ, ನಾನು ಅರ್ಥ ಮಾಡಲಿಕ್ಕೆ ಇಷ್ಟೇ ಒಂದು ಸಣ್ಣ ಒಂದು ವಿಡಿಯೋನ ಮಾಡಿರೋದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ನ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಆದಷ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಇದೇ ರೀತಿ ಎಡಿಟನ್ನ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ ಫ್ರೆಂಡ್ಸ್. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಬನ್ನಿ ಕೇಳಿ, ನಾನು ನಿಮಗೆ ಆನ್ಸರ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ.